ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಚಿಂತಾಮಣಿಯಲ್ಲಿ ಬಂದು ರಿಪೋರ್ಟ್ ಮಾಡಿಕೊಂಡ್ರು ಫಸ್ಟ್ ಡೇ. ಇನ್ನೊಂದು ಮುಂದಿನ ಸಂಗತಿ ಏನು ಅಂದ್ರೆ, ನನಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ, ಅದರದ್ದು ಆಗಿಗಳು ಗೊತ್ತಿಲ್ಲ. ಆದ್ರೆ MULBAGAL ಇಂದ ಬರ್ತಾ ಇದ್ದಾರೆ, ಆತನು ತುಂಬಾ ರಫು, ರೌಡಿ ತರ, ಅವನು ತುಂಬಾ ಗ- ಇದು ಅಂತೇಳಿ ಅಲ್ಲಿ ಸೆಕ್ರೆಟರಿಗೆ ಮೊದಲೇ ಹೇಳ್ಬಿಟ್ಟಿದ್ರು, ಅಯ್ಯೋ ಅದು ತುಂಬಾ ಡೇಂಜರು ಅಂತ. ಆ ಕಾರ್ಯದರ್ಶಿ ಅವರು ನನ್ಗೆ ಯಾವುದೇ ಕೆಲಸ ಕೊಟ್ಟಿರ್ಲಿಲ್ಲ. ಹೋಗಿ ಕೇಳಿದೆ ಒಂದಿನ, ಸರ್ ದಿನ ಬೆಳಗ್ಗೆ ಬಂದು ಐದೂವರೆವರೆಗೂ ಇದ್ದು ಹೋಗ್ಬೇಕು ಅಂದ್ರೆ ತುಂಬಾ ಬೇಜಾರಾಗ್ತಾ ಇದೆ ನನಗೆ, ಹೆಂಗ್ ಸರ್ ಅಂದ್ರೆ, ಏ ದೊಡ್ಡ ಮಾರ್ಕೆಟ್ ಇದೆ ಇಲ್ಲಿ, ಎಲ್ಲ ಕಿಟಕಿಗಳು ಕಂಬಿಗಳು ಎಣಿಸ್ತಾ ಇರೋ ಟೈಮ್ ಪಾಸ್ ಆಗ್ತದೆ ಅಂತ ಹೇಳಿದ್ರು. ಆಗ ಬಸವರಾಜ್ ಅವರು ಬಂದ ಮೇಲೆ ನಾವು ಇಬ್ರು ಮಧ್ಯಾಹ್ನ ಹೊತ್ತು ಊಟಕ್ಕೆ ಹೋದ್ವಿ. ಶಾಸ್ತ್ರಿ ಹೋಟ್ಲ್ ಅಂತ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಹೋಟ್ಲ್ ಇತ್ತು. ಅಲ್ಲಿಗೆ ಹೋದಾಗ ಅವರು ನನ್ನನ್ನ ಕೇಳಿದ್ರು, ಏನಪ್ಪ ನಿಂದ ಯಾವರು? ಸರ್ ಈ ತರ MULBAGALಇಂದ ಬರ್ತಾ ಇದೀನಿ, ಈ ತರ ಈ ತರ ಸರ್ ಸೆಕ್ರೆಟರಿ ಹಿಂಗೆ ಹೇಳ್ತಾರೆ, ನಾನು ಏನ್ ನನ್ನ ಡಿಪಾರ್ಟ್ಮೆಂಟ್ ಬಗ್ಗೆ ಗೊತ್ತಿಲ್ಲ, ಇದು ತುಂಬಾ ಡೇಂಜರ್ ಅಂತ ಹೇಳ್ತಾರೆ, ಹೆಂಗ್ ಸರ್ ಅಂದೆ. ಏ ನೀನೇನ್ ಭಯ ಬೀಳ್ಬೇಡಿರ, ನಾನು ಬಂದಿದ್ದೀನಿ. ಆ ವರ್ಡ್ಸ್ ಈಗ್ಲೂ ಮೂವತ್ತೆಂಟು ವರ್ಷ ಸರ್ವಿಸ್ ಆದ್ರೂ ಅದು ಇನ್ನೂ ನನಗೆ ಜ್ಞಾಪಕ ಇದೆ. ಅವ್ರು ಹೇಳಿದ ಮಾತುಗಳು ನಾನು ಇದ್ದೀನಿ ಅಂತ ಆವತ್ತು ಏನ್ ಹೇಳಿದ್ದಾರೋ ಇವತ್ತಿನವರೆಗೂ ಅವ್ರು ಹಂಗೆ ನಡ್ಕೊಂಡಿದ್ದಾರೆ. ನನ್ನ ಬಗ್ಗೆ ಆಗ್ಲಿ, ನನ್ನ ಕುಟುಂಬದ ಬಗ್ಗೆ ಆಗ್ಲಿ, ನನ್ನ ಒಂದು ಟ್ರಾನ್ಸ್ಫರ್ ಬಗ್ಗೆ ಆಗ್ಲಿ, ಯಾವುದೇ ವಿಚಾರವಾಗ್ಲಿ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವ್ರ ಋಣದಲ್ಲೇ ಇದ್ದೀನಿ, ಇನ್ನ ಅವ್ರಿಗೇನು ದುಡ್ಡು ಗಿಡ್ ಕೊಡ್ಬೇಕೋ ಏನೋ ಗೊತ್ತಿಲ್ಲ ನನಗೆ, ಒಟ್ಟಲ್ಲಿ ಅವ್ರ ಋಣದಲ್ಲೇ ಇರ್ತೀನಿ ನಾನು ಅಂತ. ಅಷ್ಟು ಒಂದು ನಮಗೆ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾಕೆಂದ್ರೆ ಬೇರೆ ನನ್ಗೆ ಸಂದರ್ಭ ಸಿಗಲ್ಲ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ. ಇದೊಂದು ನನಗೆ ಒಂದು ಸಂದರ್ಭ, ಅದು ಎಲ್ಲರಿಗೂ ಗೊತ್ತಾಗ್ಬೇಕು ಅಂತ. ನನಗೆ ಮ್ಯೂಸಿಕ್ ಅಂದ್ರೆ ಇಷ್ಟ, ಹಾಡುಗಳು ಕೇಳ್ಬೇಕು ಅಂತ. ಆದ್ರೆ ನಮ್ಮ ಮನೆಯಲ್ಲಿ ಅವಾಗ ರೇಡಿಯೋನೂ ಇಲ್ಲ, ಟೇಪ್ ರೆಕಾರ್ಡು ಇರ್ಲಿಲ್ಲ. ಆಗ ಅವ್ರು ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ನನ್ಗೆ ಒಂದು ಸಾವಿರ ಅಯ್ಯೋ ಸಾವಿರದ ನೂರು ರೂಪಾಯಿ ಒಂದು ಟೇಪ್ ರೆಕಾರ್ಡ್ ತಂದು ಕೊಟ್ರು. ನಾನು ತಿಂಗಳ ತಿಂಗಳ ಅದು ನೂರು ರೂಪಾಯಿ ಇಟ್ಕೊಳ್ತಾ ಇದ್ರು, ನೂರು ರೂಪಾಯಿ ಇವ್ರು ಕೊಡೋದು. ಇನ್ನೂ ಅಂತ ಎಕ್ಸಾಂಪಲ್ಸ್ ತುಂಬಾನೇ ಇದೆ ಅವರಿಂದ ನಾನು ಕಲ್ತಿರೋದಾಗ್ಲಿ. ಇವತ್ತಿನವರೆಗೂ ಅವ್ರ ಮಾರ್ಗದರ್ಶನದಲ್ಲೇ ಹೋಗಿರ್ತೀನಿ ನಾನು. ಏನೇ ನನಗೆ ಪ್ರಾಬ್ಲಮ್ ಬಂದ್ರೂ, ಯಾವುದೇ ಡಿಪಾರ್ಟ್ಮೆಂಟ್ದಾಗಲಿ ಏನೇ ಆಗಲಿ, ನಾನು ಫಸ್ಟ್ ಕನ್ಸಲ್ಟ್ ಮಾಡೋದೇ ಬಸವರಾಜ್ ಅವ್ರನ್ನ. ಸರ್ ಹಿಂಗಾಗಿದೆ, ಇದಕ್ಕೆ ಏನು ಮಾಡಬೇಕು, ಹೆಂಗೆ ಏನು ಅಂತ. ಈ ಸಂದರ್ಭದಲ್ಲಿ ನನಗೆ ಅವರು ಅಣ್ಣ, ತಂದೆ, ಎಲ್ಲ ಗುರುಗಳು ಎಲ್ಲ ಆಗಿದ್ದಾರೆ. ಇದುವರೆಗೂ ನನ್ನ ಈ ವೃತ್ತಿ ಜೀವನ ಹಿಂಗೆ ನಡಿಬೇಕು ಅಂದರೆ, ಆದ್ದರಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ವಂದನೆಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ ಗೌರವಪೂರ್ವಕವಾಗಿ. ಅವರು ನಿಮ್ಮೆಲ್ಲರ ಗೌರವ ಚಪ್ಪಾಳೆಯೊಂದಿಗೆ ಅವ್ರಿಗೆ ನನ್ನ ಗೌರವ ತಿಳ್ ಅವ್ರು ನಿಂತ್ಕೋಬೇಕು, ಎಲ್ರಿಗೂ ಕಾಣಿಸ್ಬೇಕು ಅವ್ರು ಯಾರು ಅಂತ. ಬಸವರಾಜ್ ಅವರು ನನ್ನ ಮಾರ್ಗದರ್ಶಕರು. ಆ ಎಲ್ರಿಗೂ.
ಇನ್ನೊಂದು ಹೇಳ್ಬೇಕು ಅಂದ್ರೆ ನನ್ನ ಸ್ನೇಹಿತರಿಗೆಲ್ರೂ ಅವ್ರ ಪರಿಚಯನೇ ಚೆನ್ನಾಗಿ, ನನ್ನ ಜೊತೆಯಲ್ಲಿರೋರ್ಗೆಲ್ರಿಗೂ ಅವ್ರ ಪರಿಚಯ.
హలో ఏమ్రా?
ಅದೇ ರೀತಿ ಕೆ ಪಿ ಆನಂದ್ ಸಾಹೇಬರು, ಅವರು ಅಸಿಸ್ಟೆಂಟ್ ಸೆಕ್ರೆಟರಿ ಆದಾಗ ನಾನು ಬಂಗಾರಪೇಟೆಯಲ್ಲಿ ಸೂಪರ್ವೈಸರ್ ಆಗಿದ್ದೆ.
ఆ? ఆ? హలో. ఆ.
ಅವರು ಅಷ್ಟೇ ನಮ್ಮ ಬಗ್ಗೆ ತುಂಬ
జరిగిందా తమ్ముడా?
ನನಗೆ ಎಲ್ಲ ರೀತಿಯಲ್ಲೂ, ಉದ್ಯೋಗ ರೀತಿಯಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಅವರು ಇದ್ದಾಗಂತೂ ಕಾರ್ಯದರ್ಶಿಗಳ ಥರ ಇರಲಿಲ್ಲ.
హలో.
ಅದು ಒಂಥರ ವೀಕ್ಲಿ ಒನ್ಸ್ ಎಲ್ರಿಗೂ ಸ್ಟಾಫ್ ಊಟ ಬೇರೆ ಕಡೆ ಕರ್ಕೊಂಡು ಹೋಗೋದು, ಊಟ ಮಾಡಿಸೋದು, ಒಂಥರ ಅದು ಜಾಲಿ ಟ್ರಿಪ್ ಇದ್ದಂಗೆ. ಕೆ ಪಿ ಆನಂದ್ ಅವ್ರ ಕಾರ್ಯದರ್ಶಿಗಳಿದ್ದಾಗ ಅದು ಎ ಪಿ ಎಂ ಸಿ ಥರ ಇರಲಿಲ್ಲ. ಒಂದ್ಸರಿ ಹೇಳ್ಬೇಕು ಅಂದ್ರೆ ತರ್ಟಿ ಫಸ್ಟ್ ನೈಟ್ಗೆ ಅವ್ರ ಕ್ವಾರ್ಟರ್ಸಲ್ಲಿ ಶ್ರೀನಿವಾಸಪುರದಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಹೋಗಿ ಒಂದು ತರ್ಟಿ ಫಸ್ಟ್ ನೈಟ್ ಎಂಜಾಯ್ ಮಾಡಿ ಬಂದಿದ್ದೀವಿ ಅಲ್ಲಿ. ಈ ಕಾಲದಲ್ಲಿ ಆಗ್ತದ ಆ ರೀತಿ? ಆಗೋದಿಲ್ಲ. ಅಷ್ಟು ಎಂಜಾಯ್ಮೆಂಟ್ ಕೊಡೋರು ಸ್ಟಾಫು ಅಂದ್ರೆ ಅಷ್ಟು ಪ್ರೀತಿ ಆನಂದ್ ಅವರು. ಈಗಲೂ ಅಷ್ಟೇ ಅವರು ಅದೇ ರೀತಿ ಇದ್ದಾರೆ. ಈಗಲೂ ಅವರು ನನ್ನ ನಿವೃತ್ತಿ ಅಂತಂದ್ರೆ ನಿನ್ನೆನೆ ಬಂದಿದ್ದಾರೆ ಅವರು. ನಿನ್ನೆನೆ ಬಂದು ಇಲ್ಲೇ ಇದ್ದು ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದಾರೆ. ಅಂತ ಸ್ನೇಹಮಯಿ ಅವರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇರೋವಾಗ ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಆಂಜನೇಯಗೌಡರು, ಅವರು ಬಂಗಾರಪೇಟೆಯಲ್ಲಿದ್ದರು. ಅವರು ಅವ್ರು ಹೇಳ್ದಂಗೆ ನಾವು ಇಬ್ರು ಜಗಳ ಆಡೋದು ಮತ್ತೆ ಒಂದಾಗೋದು ಇದು ಕಾಮನ್. ಯಾಕೆಂದ್ರೆ ಅವರು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ, ನಾನು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರ್ಲಿಲ್ಲ. ಅದಕ್ಕೋಸ್ಕರ ನಮ್ಮಿಬ್ಬರಿಗೂ. ಆದ್ರೆ ಅಲ್ಲಿರೋವಾಗ ಕೃಷ್ಣೋಜಿ ಇರ್ಬೋದು, ಆಂಜನೇಯಗೌಡರು ಇರ್ಬೋದು, ಅವರ ಮನೆಗಳಲ್ಲಿ ಸಹ ನಾನು ತುಂಬಾ ದಿನ ಮಧ್ಯಾಹ್ನದ ಊಟ ಸವಿದಿದ್ದೀನಿ. ಅದಕ್ಕೆ ಅವ್ರಿಗೂ ನಾನು ಚಿರಋಣಿಯಾಗಿದ್ದೇನೆ. ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಲ್ಲಿಂದ ಮುಳಬಾಗಿಲ್ಗೆ ಟ್ರಾನ್ಸ್ಫರ್ ಆದ್ಮೇಲೆ ಇಲ್ಲಿ ವರ್ತಕರು ಇರ್ಬೋದು, ಎನ್ ಆರ್ ಎಸ್ ಸತ್ಯಣ್ಣ ಇರ್ಬೋದು, ಅವರ ಸ್ನೇಹಿತ ಅವರ ಅಸೋಸಿಯೇಷನ್ ಸದಸ್ಯರಿರ್ಬೋದು. ವಡ್ಡಳ್ಳಿ ಮಾರ್ಕೆಟು ವ್ಯಾಪಾರಸ್ಥರಂದ್ರೆ ಬೇರೆ ಜಿ ಯಾವುದೇ ಮಾರ್ಕೆಟಲ್ಲಿ ಇವರು ಮಾರ್ಗದರ್ಶಿಗಳು ಅಂತ ಹೇಳ್ಬೋದು. ಯಾಕೆ ಆ ಥರ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾವುದೇ ಅಧಿಕಾರಿಗಳು ಅವ್ರಿಗೆ ಏನೇ ಹೇಳಿದಾಗ ಅವ್ರು ಅದನ್ನ ಯೋಚನೆ ಮಾಡಿ ಕೇಳ್ತಾರೆ. ಅವ್ರದ್ದೊಂದು ಅಸೋಸಿಯೇಷನ್ ಇರೋದ್ರಿಂದ ಅವ್ರು ಏನ ಕೇಳ್ತಾ ಇದ್ದಾರೆ ಅಧಿಕಾರಿಗಳು, ಏನಿದು, ಏನ್ ಪ್ರಾಬ್ಲಮ್ ಅವ್ರಿಗೆ, ನಮ್ಮಿಂದ ಏನ್ ತೊಂದರೆ ಆಗ್ತಾ ಇದೆ ಅವ್ರಿಗೆ ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಮುಖ್ಯವಾಗಿ ಎನ್ ಆರ್ ಎಸ್ ಸತ್ಯಣ್ಣ ಹೇಳಿ ಅವ್ರಿಗೆ ಅಕಸ್ಮಾತ್ ಮರ್ಚೆಂಟ್ಸ್ ಅಲ್ಲಿ ಇವ್ರ ಮೇಲೆ ಕೋಪ ಮಾಡ್ಬಿಡು, ಏನಪ್ಪಾ ನೀನ್ ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡ್ತೀಯ, ನೀನ್ ನಮಗ್ ಮಾಡೋದಿಲ್ಲ, ಹಿಂಗೆ ಅವ್ರು ಅಷ್ಟು ಕಟ್ಟು ಅಂತಾರೆ ಇಷ್ಟು ಕಟ್ಟು ಅಂತ ಅದನ್ನು ಅವ್ರನ್ನೂ ಸಮಾಧಾನ ಮಾಡಿ ಈ ಕಡೆ ನಮಗೂನು ಸಮಾಧಾನ ಮಾಡಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ ಅವ್ರು.
ಬೇರೆ ಕಡೆ ನಾನು ಎಲ್ಲೂ ನೋಡಲಿಲ್ಲ ಈ ರೀತಿ. ನಾನು ಹಿಂದ್ಗಡೆ ಹೇಳೋದಲ್ಲ, ಮುಂದ್ಗಡೆ ಹೇಳೋದಲ್ಲ, ಆ ರೀತಿ ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಟೊಮಾಟೊ ಮರ್ಚೆಂಟ್ಸ್. ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರಿಗೂ ತುಂಬ ಚಿರಋಣಿ ಆಗಿದ್ದೀನಿ. ಈ ಸಂದರ್ಭದಲ್ಲಿ ಹೇಳ್ಬೇಕು ಅಂದ್ರೆ ಚಿರಋಣಿ ಆಗಿದ್ದೀನಿ. ಮತ್ತೆ ಇಲ್ಲಿರೋ ಅಕ್ಕಿ ವರ್ತಕರು ಇರ್ಬೋದು, ಅವರು ಅಷ್ಟೇ, ಯಾವುದೇ ನಾನು ಹೇಳಿ ಅಕಸ್ಮಾತು ಸದ್ಯಕ್ಕೆ ಆವು ಅಂದ್ರೂ ಮತ್ತೆ ಅವರು ನಮಗೆ ಹೊಂದಿಸ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕಡಲೆಕಾಯಿ ವ್ಯಾಪಾರಸ್ಥರು ಇರ್ಬೋದು, ಜಾವಿದ್ ಇರ್ಬೋದು, ಅಜ್ಜು ಅವರು ಇರ್ಬೋದು, ಅವರ ಕಡಲೆಕಾಯಿ ಮಿಲ್ ಓನರ್ಸ್ ಇರ್ಬೋದು, ನಮ್ಗೆ ಯಾವುದೂ ಯಾವುದಕ್ಕೂ ಅಡ್ಡಿ ಮಾಡ್ತಾ ಇರಲಿಲ್ಲ. ಮೊದಲಿಗೆ ಇಲ್ಲಿ ಅವರು ಸರಿಯಾಗಿ ಮಾರ್ಕೆಟ್ ಫೀನು ಕಟ್ಟದೆ ಇದ್ದಾಗ ನಾವು ಬಂದ ಮೇಲೆ ಇಲ್ಲಿ ತುಂಬಾ ರಗಣ್ಣ ಅವರ ಅಧ್ಯಕ್ಷರಿದ್ದಾಗ ಅವ್ರಿಗೂ ಗೊತ್ತಿರ್ತದೆ, ತುಂಬಾ ಇದರಲ್ಲಿತ್ತು, ಕಡಲೆಕಾಯಿ ಕಲೆಕ್ಷನ್ ಆಗ್ತಾ ಇರ್ಲಿಲ್ಲ. ಆಗ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ, ಇಲ್ಲಪ್ಪ ಈ ರೀತಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ನೀವೆಲ್ಲಾನು ನಮ್ಗೆ ಸಹಕರಿಸ್ಬೇಕು ಅಂದಾಗ ಅವರೂ ನಮ್ಮ ಇದಕ್ಕೆ ಹೋಗೊಟ್ಟು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಕ್ಕೆ ಇಷ್ಟಪಡ್ತೇನೆ. ಮತ್ತೆ ಅಧ್ಯಕ್ಷರುಗಳಾದ ನಂದಣ್ಣ ಈ ಸಂದರ್ಭದಲ್ಲಿಲ್ಲ, ನಾನು ಈ ಊರಿಗೆ ಬಂದಾಗ ಮೊದಲನೇ ಅಧ್ಯಕ್ಷರವರು, ಅವರು ಸಹ ತುಂಬಾ ಸಹಕಾರ ಕೊಟ್ಟಿದ್ದಾರೆ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ. ಯಾವುದೇ ಅಧಿಕಾರಿ ಪ ನೀನು ನಾನು ಅಧ್ಯಕ್ಷರು ಅಂತ ಯಾವ ಅಧ್ಯಕ್ಷರು ನಮ್ಗೆ ಆ ರೀತಿ ಮಾಡಲಿಲ್ಲ. ಎಲ್ಲಾನು ಅವರು ಏನ್ ಮಾಡಬೇಕು, ಅಭಿವೃದ್ಧಿ ಕೆಲಸಗಳು ಹೆಂಗ್ ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ಸ್ ರೆಡಿ ಮಾಡಬೇಕು, ರೆಸಲ್ಯೂಷನ್ಸ್ ಹೆಂಗ್ ಮಾಡಬೇಕು, ಡಿಪಾರ್ಟ್ಮೆಂಟಲ್ಲಿ ಅನುದಾನ ಯಾವ ರೀತಿ ತರಬೇಕು ಅಂತ ಹೇಳ್ಬಿಟ್ಟು ರಗಣ್ಣ ಇರ್ಬೋದು, ಮತ್ತೆ ವಿಶ್ವನಾಥ್ ಅವರು ಇರ್ಬೋದು ಅಧ್ಯಕ್ಷರು, ಮತ್ತೆ ವೆಂಕಟೇಶ್ ಅವರು ಇರ್ಬೋದು, ಜಯ ಜಯರಾಮ್ ರೆಡ್ಡಿ ಅವರು, ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಕೆಲಸಗಳು ಮಾಡ್ಕೊಳಕ್ ಹೋಗೋದಕ್ಕೆ ಎಲ್ಲಾನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ವಂದನೆಗಳು ಸಲ್ಲಿಸೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದೇ ರೀತಿ ಸಿಬ್ಬಂದಿ ವರ್ಗದವರು, ಇಲ್ಲಿ ಇರುವ ಸಿಬ್ಬಂದಿಗಳಾಗ್ಬೋದು, ವಿಶ್ವನಾಥ್ ಇರ್ಬೋದು, ಮತ್ತೆ ನನ್ನ ಸೆಕ್ಯೂರಿಟಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಸಹ ನಮ್ಮ ಇದಕ್ಕೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಏನು ಹೇಳಿದ್ರೆ ಅದನ್ನು ಕೆಲಸ ನಿರ್ವಹಿಸ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭ ನಾನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳೋದು ಇಷ್ಟಪಡ್ತೇನೆ. ಕೋಪದಲ್ಲಿ ಬೈದಿರ್ತೀನಿ ಅವ್ರನ್ನ, ಕಚೇರಿ ಕೆಲಸಗಳ ಬಗ್ಗೆ ಅವ್ರಿಗೆ ಸುಮ್ಮನೆ ನಾನು ಕೋಪದಿಂದ ಮಾತಾಡಿರ್ತೀನಿ. ಅದನ್ನ ಇಲ್ಲಿಗೆ ಮರೆತು ಅವರು ಇನ್ನು ಮುಂದೆ ಕೆಲಸ ನಿರ್ವಹಿಸ್ಕೊಂಡು ಹೋಗ್ಬೇಕು, ಮುಂದಿನ ಕಾರ್ಯದರ್ಶಿಗಳಿಗೆ ಅವ್ರು ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲೂ ಅವ್ರನ್ನ ನಾನು ಮನವಿ ಮಾಡ್ತೀನಿ.
ಹೇಳಪ್ಪ.
ಮತ್ತೆ ನನ್ನ ಕುಟುಂಬದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ರಶ್ಮಿ ಮತ್ತು ಮೇಘನ ಹೇಳ್ಬೇಕು ಅಂದ್ರೆ, ಮೊದಲಿಗೆ ಯಾವ ರೀತಿ ಅಂದ್ರೆ ವೇಣು ಮಕ್ಕಳು ಅನ್ನೋದು ಈಗ ರಶ್ಮಿ ಅವ್ರ ತಂದೆ, ಮೇಘ ಅವ್ರ ತಂದೆ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಅವರು.
ಯಾವಾಗಪ್ಪ ಪ್ರೋಗ್ರಾಮ್?
ಆ ರೀತಿ ನನಗೆ ಹೆಸರು ತಂದು ಕೊಟ್ಟಿದ್ದಾರೆ. ಅವ್ರಿಗೆ ಅವ್ರು ಹೇಳಿದ್ರು ನಮ್ಮ ತಂದೆಯವರು ಅಷ್ಟು ಕಷ್ಟ ಬಿದ್ರು. ಎಲ್ಲ ತಂದೆಯವರು ಅದೇ ರೀತಿ ಕಷ್ಟ ಬೀಳ್ತಾರೆ ಮಕ್ಕಳಿಗೆ, ನಾನು ಅಂತಲ್ಲ, ಎಲ್ಲ ಪೇರೆಂಟ್ಸ್ಗೂ ಮಕ್ಕಳ ಬಗ್ಗೆ ಅದೇ ಕಾಳಜಿ ಇರ್ತದೆ. ಅದರಲ್ಲಿ ನಾನೇನು ಸ್ಪೆಷಲ್ ಏನಿಲ್ಲ. ಆದ್ರೆ ನನ್ನ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ, ಅವ್ರು ಓದೋದು ಅವ್ರು ಓದಿದ್ದಾರೆ ಅಷ್ಟೇ. ಅದರಲ್ಲಿ ನನ್ನ ಸಾಧನೆ, ನನ್ನ ಹೊಗಳಿಕೆ ಅನ್ನೋದೇನು ಇಲ್ಲ. ಅವರು ಓದಿ ಅವರು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಈ ಉನ್ನತ ಸ್ಥಾನಕ್ಕೆ ಅವ್ರು ಬರಬೇಕು, ಈ ಥರ ಓದಬೇಕು ಅಂದರೆ ನನಗೆ ಎಲ್ಲ ರೀತಿಯಲ್ಲೂ ಎಲ್ಲ ಇದರಲ್ಲೂ ನನಗೆ ಅನ್ನ ಕೊಟ್ಟು ಬೆಳೆಸಿದ್ದ ಈ ಸಂ ಈ ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಇದಿಲ್ಲ ಅಂದ್ರೆ ನಾನಿಲ್ಲ, ಝೀರೋ. ಒಂದು ಸ್ನೇಹಿತರಿರ್ಬೋದು, ಒಂದು ಗೌರವ ಇರ್ಬೋದು, ಎಲ್ಲನೂ ನನಗೆ ಈ ಸಮಿತಿ ಸಮಿತಿ ಅಂದ್ರೆ ಈ ಎ ಪಿ ಎಂ ಸಿ ಇದರಿಂದಾನೇ ನನಗೆ ಸಿಕ್ಕಿದೆ ಅನ್ನೋಕ್ಕೆ ಇಷ್ಟಪಡ್ತೇನೆ. ಅದಕ್ಕೆ ನಾನು ಕೃಷಿ ಮಾರುಕಟ್ಟೆ ಇಲಾಖೆಗೆ ಚಿರಋಣಿಯಾಗಿರ್ತೀನಿ. ನಾನು ಸಾಯೋವರೆಗೂ ಇಲಾಖೆಯನ್ನು ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಹೇಳ್ಬೇಕು ಅಂದ್ರೆ ಮುಖ್ಯವಾಗಿ ರವಿಕುಮಾರ್ ಅವರು, ಅವ್ರು ಹೇಳಿದ್ರು ಇಪ್ಪತ್ತು ವರ್ಷ ಅಂತ. ಇಪ್ಪತ್ತು ವರ್ಷದಿಂದ ಆವತ್ತು ಯಾವ ರೀತಿ ಇದೀವೋ ಅದೇ ರೀತಿ ಇವತ್ತು ಇದ್ದೀವಿ.
ಹಾಂ,
ಹೆಂಗೆ ಅಂದ್ರೆ ಈಗ ಅವರು ಬಂಗಾರಪೇಟೆಯಲ್ಲಿದ್ದಾಗ ಅವರು ಸಹಾಯಕ ಕಾರ್ಯದರ್ಶಿ ಆಗಿದ್ರು, ನಾವು ಸೂಪರ್ವೈಸರ್ ಆಗಿ ಮತ್ತೆ ಎಫ್ ಡಿ ಆಗಿದ್ರು.
ಮಾತಾಡ್ತೀನಿ. ಅಲ್ಲಿ ಕೊಡಿ, ಯಾರು ಬೇಕು ಹೇಳು.
ಅವರು ಆವಾಗಲೂ ನಮ್ಮ ಮೇಲಿನ ಅಧಿಕಾರಿಯಾಗೇ ಇದ್ರು ಕೆಲಸ, ಈಗಲೂ ಮೇಲಿನ ಅಧಿಕಾರಿಯಾಗೇ ಇದ್ದಾರೆ.
ಹಾಂ,
ಆದ್ರೆ ಕಚೇರಿಯಲ್ಲಿ ಇದ್ದಾಗ ಮಾತ್ರ ಅವ್ರ ಅಧಿಕಾರಿ, ನಾನು ನೌಕರ.
ಕೆ ವಿ ಆರ್. ಹಾಂ,
ಕಾಂಪೌಂಡ್ ದಾಟಿದ ಮೇಲೆ ಇಬ್ರು ಸ್ನೇಹಿತರು ಇದ್ದಂಗೆ ಈ ಕಾಂಪೌಂಡ್ ಅಲ್ಲಿ ಇದ್ದಾಗ.
ಏನು ರೇಟ್ ಹೇಳು?
ಅವ್ರು ಆ ಸೀಟಲ್ಲಿ ಕೂತ್ಕೊಂಡಾಗ ನಾವು ಅವ್ರಿಗೆ ಏನ್ ಗೌರವ ಕೊಡ್ಬೇಕು ಆ ಸೀಟ್ಗೆ ನಾವು ಗೌರವ ಕೊಟ್ಕೊಂಡು ನಡ್ಸ್ಕೊಂಡು ಹೋಗಿದ್ದೀವಿ.
ಹಾಂ, ಏನು ರೇಟ್?
ಮತ್ತೆ ಅವರು ಎಲ್ಲಾ ವಿಧದಲ್ಲೂ ಮಾರ್ಗದರ್ಶಕರಾಗಿ ಈ ಡಿಪಾರ್ಟ್ಮೆಂಟ್ ಇದ್ರ ಬಗ್ಗೆ ಏನೇ ಪ್ರಾಬ್ಲಮ್ ಇರಲಿ, ಎಷ್ಟೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿರ್ತಾರೆ.
ಇವತ್ತು ಅದು ಮುನ್ನೂರ ಅರವತ್ತು ಹೋಗಿದೆ. ಗೋಲ್ಡ್ ಇದೆ, ಮುನ್ನೂರ ಅರವತ್ತು ಹೋಗಿದೆ ಅದು. ಮುನ್ನೂರ ಅರವತ್ತು.
ನನಗೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ.
ಅಲ್ಲಿ ನೋಡಿ ಕೇಳು ನೀನು, ನಾನು ಹೇಳೋದು
ಸ್ನೇಹಿತರಾಗಿ ಮತ್ತು ಅಣ್ಣನಾಗಿ ಎಲ್ಲ ರೀತಿ ನನಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.
ಹೇಳೋದು ಪೂರ್ತಿ ಕೇಳು. ಇವತ್ತು ಏನು ಹೋಗಿದೆ ಕೇಳು ಫಸ್ಟ್.
ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅವರ ಮಾರ್ಗದರ್ಶನದಲ್ಲೇ ನಡೆದಿದೆ ಅಂತ ಹೇಳ್ತೀನಿ ನಾನು.
ಅದು ಕತೆ ಬಿಡು, ನೀನು ಕೇಳು ಏನು ಹೋಗಿದೆ ರೇಟು.
ಪ್ರತಿಯೊಂದೂ ಈ ರೀತಿನೇ ನಡಿಬೇಕು, ಈ ರೀತಿನೇ ನಡಿಬೇಕು ಅಂತ.
ಯಾಕೆ ಅಂದ್ರೆ ಇಷ್ಟು ವರ್ಷಗಳಲ್ಲಿ ನಾನು ಎಷ್ಟೋ ಸೆಂಡ್ ಆಫ್ಗಳು ಮಾಡಿದ್ದೀನಿ ನನ್ನ ನೇತೃತ್ವದಲ್ಲಿ, ನನ್ನ ಇದರಲ್ಲಿ. ಅವ್ರೇನು ಆಗ ತಲೆ ಕೆಡ್ಸ್ಕೊಳ್ತಾ, ವೇಣು ಇದಾನ್ ಬಿಡಪ್ಪ ಎಲ್ಲ ಮಾಡ್ಕೊಳ್ತಾನೆ, ಲಾಸ್ಟ್ ಅಲ್ಲಿ ಏನೋ ಒಂದು ಹೇಳ್ತಾನೆ ಅಂತ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ನನ್ನ ಸೆಂಡ್ ಆಫ್ ಬಗ್ಗೆ ನಾನು ಮಾತಾಡೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ, ಹಂಗಿತ್ತು. ಅದನ್ನ ಅವರು ಅರ್ಥ ಮಾಡಿಕೊಂಡು ನಾನು ಏನ್ ಅನ್ಕೊಂಡಿದ್ದೀನೋ ಅದಕ್ಕಿಂತ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಈ ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿ ವ್ಯವಸ್ಥೆ ಮೀಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದೂ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯವರ ಸೂಚನೆಯಂತೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ರವಿಕುಮಾರ್ ಅವ್ರಿಗೆ ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ತುಂಬಾ ಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಲಾಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಶ್ರೀಮತಿ ಅವ್ರ ಬಗ್ಗೆ ಹೇಳ್ಬೇಕು ಈಗ. ಆ ಹೇಳಲ್ಲ ಅನ್ಕೊಂಡಿದ್ರ, ಯಾಕೆ ಅಂದ್ರೆ ಕೆಲ್ಸಕ್ಕೆ ಸೇರಿದಾಗಿಂದ ಶ್ರೀನಿವಾಸಪುರದಲ್ಲಿ ಕೆಲಸ ನಿಲ್ಸೋವಾಗ ಅಷ್ಟೇನು ತೊಂದರೆ ಇರಲಿಲ್ಲ. ನಾನು ಅಲ್ಲೇ ಇದ್ದೆ. ಆವಾಗ್ಲೂ ಈ ಮಾವಿನಕಾಯಿ ಸೀಸನ್ ಬಂದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಮಾರ್ಕೆಟ್ ಯಾರ್ಡ್ ಇರಲಿಲ್ಲ, ಪ್ರೈವೇಟ್ ಮಾರ್ಕೆಟಲ್ಲೇ ನಾವು ಕೆಲಸ ನಿರ್ವಹಿಸಬೇಕಾಗಿತ್ತು. ಡೇ ಅಂಡ್ ನೈಟ್ ಅಲ್ಲಿ ಹೋದ್ರೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲೂ ಸಹ ನನಗೆ ತುಂಬಾ ಸಹಕಾರ ಕೊಟ್ಟು ಮನೇಲಿ ಒಬ್ಬರೇ ಇದ್ದು ಕೆಲಸ ನಿರ್ವಹಿಸಿದ್ದಾರೆ. ಮತ್ತೆ ಮಕ್ಕಳಾದ್ಮೇಲಂತೂ ನಾನು ಮಾಲೂರಿಗೆ ಹೋದಾಗಂತೂ ತುಂಬಾನೇ ಕಷ್ಟ ಬಿದ್ದಿದ್ದಾರೆ. ಹೇಳ್ಬೇಕು ಅಂದ್ರೆ ನಮ್ಮ ಮೇಘನ ಹೇಳ್ದಾಗ ಅವರು ನಾನು ಬರೋವಾಗ ಮಲಗಿಬಿಡ್ತಾ ಇದ್ರು, ಹೋಗೋವಾಗ ಸ್ಕೂಲ್ ಹೊರ್ಟೋಗ್ತಾ ಇದ್ರು. ಆ ಥರ ಇರ್ತಾ ಇತ್ತು ಪರಿಸ್ಥಿತಿ. ಮೇಘನ್ ನಾನು ಸುಮಾರು ಸರಿ ನೋಡೇ ಇರಲಿಲ್ಲ ಚಿಕ್ಕ ಮಗಳನ್ನ, ಆ ರೀತಿ ಇತ್ತು. ಆಗ ನೈಟ್ ಇರೋವಾಗ ಇಬ್ಬರು ಮಕ್ಕಳಿದ್ರು. ಮೇ ರಶ್ಮಿನೂ ಚಿಕ್ಕವಳು, ಒಂದು ಐದು ವರ್ಷ ಆ ಹುಡುಗಿ ಹುಟ್ಟಿದ್ದು. ಇಬ್ಬರನ್ನೇ ಮಕ್ಕಳನ್ನ ಇಟ್ಕೊಂಡು ನೈಟೆಲ್ಲ ಇದ್ದು ಆ, ಸಂಸಾರವನ್ನ ನಡ್ಸ್ಕೊಂಡು ಹೋಗಿದ್ದಾರೆ. ಅದಾದ ನಂತರ ಅವ್ರ ಮಕ್ಕಳನ್ನ ಬೆಳೆಸೋದ್ರಲ್ಲಿ ವಿದ್ಯಾಭ್ಯಾಸದಲ್ಲಿ ನಂದೇನ್ ಪಾತ್ರ ಇಲ್ಲ, ಎಲ್ಲ ಅವ್ರದ್ದೇ. ನಮ್ದೇನಿದ್ರು ಆ ಬುಕ್ ಕೊಡ್ಸು, ಇದು ಕೊಡ್ಸು, ಫೀಸ್ ಕಟ್ಟು, ಇಷ್ಟೇ, ಇಷ್ಟಕ್ಕೆ ಮಾತ್ರ ನಾವು ಸೀಮಿತ. ಇನ್ನೆಲ್ಲಾನು ನಮ್ಮ ಉಮಾದೇವಿಯವರೇ ನಡ್ಸ್ಕೊಂಡು ಹೋಗಿದ್ದಾರೆ.
ಇವತ್ತು ಏನು ಅಂತ ಕೇಳು ಕೇಳು ಅಲ್ಲಿ.
ಮತ್ತೆ ಈಗ ಹೇಳಿದ್ರಲ್ಲ ಊಟದ ವ್ಯವಸ್ಥೆ ಅಂತ, ಆ ಅದನ್ನ ಅವರು ಮಾಡ್ಕೊಟ್ಟಿದ್ದಕ್ಕೆ ನಾನು ತಗೊಂಡ್ ಬಂದಿದ್ದೀನಿ.
ಹಾಂ, ನಾನೇನು ಓದ್ಕೊಂಡು.
ಸುಮ್ಮನೆ ಅಲ್ಲಿಂದ ಹೊತ್ಕೊಂಡು ಬಂದು ಇಲ್ಲಿ ಕೊಟ್ಟಿರೋದು ಅಷ್ಟೇ, ಇನ್ನೆಲ್ಲ ಅವ್ರದ್ದೇ, ಅದರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗ್ಬೇಕು. ಮತ್ತೆ ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ನಾಳೆಯಿಂದ ಅವರು ಸಾರಿಗೆ ರಿಟೈರ್ಮೆಂಟ್, ಅವರು ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ ಈಗ.
ಮತ್ತೆ ನಮ್ಮ ಇಬ್ಬರು ಮಕ್ಕಳಿಗೂ ವಿದ್ಯಾಭ್ಯಾಸದಲ್ಲಿ ತುಂಬ ಇದು ಮಾಡಿದ್ದಾರೆ. ಅವರು ಕೆ ಎಸ್ ಮಾಡೋದಕ್ಕೆ ಅವ್ರ ತಾಯಿಯ ತುಂಬ ಸಪೋರ್ಟ್ ಇದೆ. ಮತ್ತು ಆ ಹುಡುಗಿ ಎಂ ಬಿ ಬಿ ಎಸ್, ಈಗ ಅದೊಂದು ಹೇಳ್ಬೇಕು, M B B S first ಈ ಹುಡುಗಿಗೆ ಸಿಕ್ಕಿತ್ತು ಬಿ ಎಂ ಸಿಯಲ್ಲಿ. ಆಗ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ, ಸೀಟ್ ಅಲಾಟ್ಮೆಂಟು ಮಾಡ್ಕೊಂಡು ಬಂದ್ವಿ. ಈ ಹುಡುಗಿ ನಾನು ಹೋಗೋದಿಲ್ಲ ಅಂದರೆ ಹೋಗೋದಿಲ್ಲ ಮೆಡಿಕಲ್ಗೆ ಅಂದ್ವಿ. ಆವಾಗ ಮತ್ತೆ ಆರ್ ವಿ ಕಾಲೇಜಲ್ಲಿ ನೆಕ್ಸ್ಟು ಇದಾದಾಗ ಇಂಜಿನಿಯರಿಂಗ್ ಕೊಡಿಸಿದ್ವಿ. ಆವಾಗ ಹೇಳಿದ್ರು ನಮ್ಮ ಚಿಕ್ಕ ಮಗಳು ಪಾಪ, ಏ నువ్వేం దిగులు పడదప్ప, నేను చేస్తాను మెడికల్, నువ్వు నీ ఆశ ఉంటే ಅಂತ. ಈಗ ಹೇಳ್ತಾಳೆ, ఏమప్ప నీకు మాట ఇచ్చేసి ఏంప ఇంత కష్టం ఉంది. ಆ ರೀತಿ ಇಬ್ಬರು ಮಕ್ಕಳು ನಮ್ಮ ಮಾತಿಗೆ ತುಂಬ ಗೌರವ ಕೊಟ್ಟು ಈಗವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ರಶ್ಮಿ ಅವ್ರಿಗೂ ಹೇಳೋದು ಇಷ್ಟೇ, ನಿನಗೆ ಒಳ್ಳೆಯ ಅಧಿಕಾರ ಹುದ್ದೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನೀನು ಬಡಬಗ್ಗರಿಗೆ ಎಲ್ಲನೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಎಲ್ಲರೂ ನಿನ್ನ ಹೆಸರು ತಿಳ್ಕೋಬೇಕು, ಓ ಇಂಥವ್ರು ತಹಸೀಲ್ದಾರ್ ಇದ್ದಾಗ ನಮ್ಗೆ ಇಂಥ ಒಳ್ಳೆ ಕೆಲಸಗಳಾಯಿತು ಅಂತ ಹೇಳಿ ಅವ್ರಿಗೂ ಈ ಸಂದರ್ಭದಲ್ಲಿ ಕಿವಿ ಮಾತುಗಳನ್ನು ಹೇಳುತ್ತಾ, ನಮ್ಮ ಡಾಕ್ಟರ್ ಮೇಡಮ್ಗೂ ಅಷ್ಟೇ ಹೇಳ್ತೀನಿ, ಎಲ್ಲ ಬಡಬಗ್ಗರಿಗೆ ಪ್ರೀತಿಯಿಂದ ನೋಡಿ ಕೆಲಸ ನಿರ್ವಹಿಸಲಿ ಅಂತ. ಮತ್ತೆ ಈ ಸಂದರ್ಭದಲ್ಲಿ ನಾನು ಶ್ರೀನಿವಾಸಪುರ ಸ್ನೇಹಿತರು ಮರ್ತು ಬಿಟ್ಟಿದ್ದೀನಿ, ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು. ಮೊದಲಿಗೆ ನನಗೆ ಈ ಶ್ರೀನಿವಾಸಪುರದಲ್ಲಿ ಹೋದಾಗ ಸ್ನೇಹಿತರಾಗಿದ್ದು ಡಾಕ್ಟರ್.